ಅಮೃತೂರು ಭಾಗದ ಒಳಗೇರಪುರದಲ್ಲಿ ಒಬ್ಬ ರೈತನ ಜಮೀನಲ್ಲಿ ವಿಶೇಷವಾಗಿ ಭತ್ತದ ನಾಟಿ ವಿಚಾರದಲ್ಲಿ ಅವರ ರೈತರ ಬದುಕಿಗೆ ಪ್ರಕ್ರಿಯೆ ಯಾವ ರೀತಿ ಅವರ ಚಟುವಟಿಕೆಗಳಿರುತ್ತೆ ಅನ್ನೋದನ್ನು ಎರಡನೇ ವರ್ಷ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಮೊನ್ನೆ ತಾನೇ ಮಾರ್ಕೊಂಡ್ಲಿ ಮತ್ತು ಮಂಗಳ ನೀರು ಜಲಾಶಯದ ಅಚ್ಚುಕಟ್ಟಲ್ಲಿ ನೀರು ಬಿಡಬೇಕು ಅಂತ ನಾವು ಬಿಟ್ಟಾದ ನಂತರ ಇವತ್ತು ಈ ಭಾಗದಲ್ಲಿ ಚಾನಲ್ ಮೂಲಕ ಎರಡು ದಿನ ನೀರನ್ನು ಬಿಟ್ಟು ಅಲ್ಬೇನ ಓಡಿಸಿ ಮಣ್ಣನ್ನು ಮದ ಮಾಡಿಕೊಂಡು ಇವತ್ತು ಏನು ಭತ್ತವನ್ನು ನಾಟಿ ಮಾಡಲಿ ಅಂತ ದಿನದಲ್ಲಿ ನಾನು ರೈತರ ಜೊತೆ ಭಾಗವಹಿಸಿದೆ. ಇವತ್ತು ಭತ್ತ ನಾವು ಯೂಸ್ ಮಾಡ್ತಾ ಇರೋದು ಅರವತ್ನಾಲ್ಕು ಸಿಕ್ಸ್ಟಿ ಫೋರ್ ಭತ್ತ ಅನ್ನೋದನ್ನ ಯೂಸ್ ಮಾಡ್ತಾ ಇದ್ದೇವೆ. ಇದು ಮೂರುವರೆ ತಿಂಗಳು ಬೇಕಾಗುತ್ತೆ ಬೆಳೀಲಿಕ್ಕೆ. ಈ ಒಂದು ಇವತ್ತೇನು ನಾಟಿ ಮಾಡೋಂಥ ದಿನ ಮಣ್ಣಿನ ಒಂದು ವ್ಯವಸ್ಥೆ, ಈ ಒಂದು ಬದ ಹಾಕುವಂಥ ನಿರ್ಮಾಣ ಮತ್ತು ಯಾವ ರೀತಿ ಒಂದು ಸಾಫ್ಟ್ನೆಸ್ ಇರಬೇಕು ಅನ್ನೋದನ್ನ ಅದಕ್ಕೆ ಒಂದು ರೈತರುಗಳು ಅವರ ಕಲ್ತಿರೋಂಥ ಕೌಶಲ್ಯದಲ್ಲಿ ಹೇಳ್ಕೊಡ್ತಿದ್ರು. ಇವತ್ತು ನಾನು ಕೃಷಿ ಮಾಡೋಂಥ ಚಟುವಟಿಕೆಗಳಲ್ಲಿ ಭತ್ತವನ್ನ ನಮ್ಮ ಮಹಿಳೆಯರ ಜೊತೆ ಸೇರ್ಕೊಂಡು ನಾಟಿ ಮಾಡಿದೆ. ತದನಂತರ ಇದು ಸುಮಾರು ಅದ್ರ ಜೊತೆಗೆ ಇನ್ನು ಕೆಲವು ಇಲ್ಲಿ ಭಾಗದಲ್ಲೆಲ್ಲ ಆಗಲೇ ನೋಡಿ ಆ ಭಾಗದಲ್ಲಿ ಎರಡು ದಿನದಿಂದ ನೀರು ಬಿಟ್ಕೊಂಡು ಅಲ್ಬೆ ಉಪಯೋಗಿಸ್ಕೊಂಡು ಮಾಡಿದ್ರು. ನಾನು ಈ ಭಾಗದಲ್ಲಿ ಅಲ್ಬೆನ ಯಾವ ರೀತಿ ಎತ್ತುಗಳು ಕೆಲಸ ಮಾಡುತ್ತೆ ಅನ್ನೋದನ್ನ ಅವ್ರ ಜೊತೆ ಚಟುವಟಿಕೆಗಳು ಭಾಗವಹಿಸಿದೆ. ನನ್ನ ಒಂದು ವಿಚಾರ ನನ್ನ ತಾಲೂಕಿನ ಜನಕ್ಕೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈಗೆಲ್ಲ ರಾಗಿಯ ಒಂದು ಏನು ಯಾವ ರೀತಿ ರಾಗಿ ಖರೀದಿ ಗ್ಯಾರಂಟಿಯ ಹಿನ್ನೆಲೆಯಲ್ಲಿ ಎಲ್ಲರೂ ರಾಗಿ ಬೆಳೀಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಮೊದಲೆಲ್ಲ ಈ ಅಮೃತೂರು ಭಾಗದಲ್ಲಿ ಕಬ್ಬು ಮತ್ತು ಭತ್ತ ಬೆಳೀತಿದ್ರು. ಈಗ ಭತ್ತದ ಕೃಷಿ ಚಟುವಟಿಕೆ ಕಡಿಮೆ ಆಗಿರೋಂಥ ಹಿನ್ನೆಲೆಯಲ್ಲಿ ನಾನು ಸಹ ಬಂದು ಈ ಒಂದು ಚಟುವಟಿಕೆಗಳಿಗೆ ಭಾಗವಹಿಸಿ ರೈತರಿಗೆ ಎಲ್ಲ ರೀತಿಯಲ್ಲೂ ನೀವು ಭತ್ತದ ಜೊತೆಗೂ ರಾಗಿ ಜೊತೆಗೆ ಭತ್ತನೂ ಬೆಳಿಬೇಕು ಅನ್ನೋ ಒಂದು ವಿಚಾರದಲ್ಲಿ ನಾನು ಕೈ ಜೋಡಿಸಿದ್ದೇನೆ. ನನಗೆ ಸಂತೋಷ ಏನು ಅಂತಂದ್ರೆ ಎಲ್ಲರಿಗೂ ನಿಮಗೆ ನೀರಿನ ಭಾಗ್ಯ ಸಿಗುತ್ತೆ. ರಾಜಕೀಯನ ಬಳಸ್ಲಿಕ್ಕೆ ಹೋಗಲ್ಲ, ಒಂದು ಮಾತನ್ನು ಹೇಳ್ತೇನೆ. ಇವತ್ತು ನನಗೆ ರೈತರುಗಳ ಜೊತೆ ಮಾತಾಡಿದಾಗೆಲ್ಲ ಹೇಳ್ತಿರ್ತಾರೆ, ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ ಇನ್ನೂರು ರೂಪಾಯಿಗೆ ಮೂಟೆ ಸಿಕ್ತಿತ್ತು. ಈಗ ರೈತರಿಗೆ ಸುಮಾರು ಒಂದು ಸಾವಿರದ ಇನ್ನೂರು ರೂಪಾಯಿಗೆ ಗೊಬ್ಬರ ಸಿಗೋಂಥ ಪರಿಸ್ಥಿತಿ ಬಂದಿದೆ. ಇದನ್ನ ಯು ಪಿ ಎ ಸರ್ಕಾರಕ್ಕೆ ನಾನು ಬ್ಲೇಮ್ ಮಾಡೋದು, ಯು ಪಿ ಎ ಸರ್ಕಾರ ಬಹಳಷ್ಟು ಜನ ಹೇಳ್ತಿದ್ರು. ನನಗೆ ಎನ್ ಡಿ ಎ ಸರ್ಕಾರ ಬಂದಾದ್ಮೇಲೆ ರೈತರ ಬದುಕಿಗೆ ಒಂದು ವ್ಯವಸ್ಥೆ ಏನ್ ಕಾಣಿಸ್ತಾ ಐತೆ, ಅವ್ರ ಪ್ರತಿದಿನ ಕೃಷಿಯ ಚಟುವಟಿಕೆಗಳ ಬಳಕೆಗೆ ಯೂರಿಯಾದಿಂದ ಹಿಡಿದು ಪ್ರತಿನಿತ್ಯ ದಿನ ಬಳಕೆ ಮೊದಲ ಯಾವ ರೀತಿ ಸಂತೋಷದಿಂದ ನಮ್ಮ ತಂದೆಯರು ಹೇಳೋರು, ರೈತರ ಬದುಕಿಗೆ ಸಂತೋಷ ಸಿಕ್ಕದಷ್ಟು ನಗರಗಳಲ್ಲಿ ಸಿಗಲ್ಲ ಅಂತ. ನಿಮಗೆ ಸರ್ಕಾರದವರ ಆಸರೆಯಲ್ಲಿ ಆರ್ಥಿಕ ಭದ್ರತೆ ಏನಾದರೂ ರೈತರಿಗೆ ಕರೆಕ್ಟಾಗಿ ಸಿಕ್ಕಿದ್ರೆ ಅದರಂತ ರೈತರ ಜೀವನದಲ್ಲಿ ಭಾಳಷ್ಟು ಸಂತೋಷ, ನೆಮ್ಮದಿ ಮತ್ತು ಶಾಂತಿ, ಎಲ್ಲದಕ್ಕಿಂತ ಆತ್ಮತೃಪ್ತಿ ಇರೋಂಥದ್ದನ್ನು ನಾನು ಕಾಣ್ತಾ ಇದ್ದೇನೆ. ಆದರೆ ಕೆಲವೊಂದು ಕಡೆ ಅವ್ರಿಗೆ ಏನೇ ಬೆಳೆದ್ರೂ ಅವ್ರಿಗೆ ಸಿಗದೇ ಇರೋಂಥ ಆರ್ಥಿಕ ಭದ್ರತೆಯ ನೋವು ಕಾಡ್ತಾ ಇದೆ. ಅದನ್ನು ಯಾವ ರೀತಿ ಮುಂದಿನ ದಿನಗಳಲ್ಲಿ ಸರ್ಕಾರದ ಜೊತೆ ಸೇರಿ ಅದನ್ನು ರೈತರಿಗೆ ಭದ್ರತೆ ಕೊಡುವಂಥ ದಿಕ್ಕಿನಲ್ಲಿ ಹೋಗುವಂಥದ್ದನ್ನು ಮಾಡಬೇಕು.